ಕರ್ನಾಟಕಕ್ಕೆ ಸೀಮಿತವಾಗಿದ್ದಂಥ ವಿವಾದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುವುದಕ್ಕೆ ಆರಂಭವಾಗಿದೆ.
ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮ್ಮರೋಡಿ, ಹಲ್ಕ ನನ್ ಮಗ, ಕಚಡ ನನ್ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವನು ನಾಲಾಯಕ.
ಎಲ್ಲ ಒಂದು ಕಡೆ ಈ ಬುರುಡೆ ಪ್ರಕರಣ.
ನಾಗವಲ್ಲಿ ಎಲ್ಲರದಿಡಪ್ಪ ನೀನು. ಮಟ್ಟಣ್ಣವರು ಕೂತ್ಕೊಂಡು ಕಾವಂದ್ರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವರು. ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರಲ್ಲ. ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು. ಮಗನೇ ಬೇವರ್ಸಿಗಳ ಮನೆಯಲ್ಲಿ ಕೂತ್ಕೊಂಡು ಮಾತಾಡಲ್ಲ. ನಾನ್ ಪವರ್ ಟಿವಿ ಅಲ್ಲಿ ಹೇಳಿದೆ, ಹೇ ಬಾರೆ ಹಲ್ಕ ನನ್ನ ಮಗನೇ ಬಾ ನನ್ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಮೈಬಾರ್ದು. ಯಾಕೆ? ಚೆಲ್ಲಿ ಹೋದ ಅನ್ನದ ಬೆಲೆಯಲ್ಲಿ ಈ ನಾಯಿಗಿಲ್ಲ. ನೀವು ಹದಿಮೂರು ಅಗಿತೀರಾ? ಅಗಿರ್ರಿ, ನಾವು ಒಂದ್ ಎರಡು ತೋರಿಸಿ ಅಗಿಬೇಕು ನೀವು ಅಂತ ಹೇಳ್ತಾರೆ. ಅವನು ಹದಿಮೂರು ತೋರಿಸಿದ ಭೀಮ, ನಾನು ಅರ್ಜುನ ಎರಡನ್ನು ತೋರಿಸಿದ್ರೆ ಉಗಿ ಅಗಿಬೇಕಲ್ವಾ? ಸಿದ್ದರಾಮಯ್ಯನು ಅವ್ರ ಮನೆಯಿಂದ ತಂದೆ ಎಸ್ ಐ ಟಿ ಮಾಡಿಲ್ಲ. ಅವ್ರು ಅಗಿತಾ ಇದ್ದಾರೆ, ನಾವು ಉಗಿತಾ ಇದೀವಿ ಇವತ್ತು.
ಸತ್ಯ ಸಿಗುದು.
ಮಲಗುವ ಮೊದಲು ಕಾಮಿಡಿ ಮೂವಿ ಚಾರ್ಲಿ ಚಾಪ್ಲಿನ್. ಈಗ ನಾನು ಮಟ್ಟಣ್ಣವರ ವಿಡಿಯೋ ನೋಡುದು. ಅವನು ಯೂಟ್ಯೂಬರ್ ಅಂತ ಹೇಳ್ಬೇಡಿ, ಒಬ್ಬ ಬಿಕಾರಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ. ಅರ್ಜುನನು ಮುಸುಕುದಾರಿಯಾಗಿ ಬರ್ತಾನೆ, ಎರಡು ಕಡೆ ತೋರಿಸ್ತಾನೆ ಸ್ವಾಮಿ. ಅವನು ಹೇಳ್ತಾನೆ ನಮ್ಮ ರಕ್ತ ಕುದೀತಾ ಇದೆ ಅಂತ. ಈ ಕಚಡ ನನ್ನ ಮಗನಿಗೆ ರಕ್ತ ಇರ್ಬೇಕಾದ್ರೆ ನಮ್ಗೇನಿರುದಪ್ಪ ನಮ್ಮ ಬಾಡಿ. ಒಂದು ಗುಂಡಿನೂ ಮುಚ್ಚಬೇಡಿ, ಸತ್ಯ ಅರಿವಾದ್ಮೇಲೆ ಒಬ್ಬೊಬ್ಬರನ್ನೇ ಹಾಕಿ ಮುಚ್ಚಿಬಿಡಿ ಅಂತ. ಅದೇ ನೀವು ತೋರಿಸ್ತಾ ಇದ್ರಲ್ಲ ಕಾಲ್ ಬರುತ್ತೆ ಅಂತ, ಕುಡ್ದಾಗ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತಿದೆ. ಈಗ ನನಗೆ ಡೌಟ್ ಬರ್ತಾ ಇದೆ, ಇವನೇ ಸೌಜನ್ಯನನ್ನು ರೇಪ್ ಮಾಡಿರ್ಬೇಕು ಅಂತ.
ಏಯ್ ಏನ ಆ ಯಶಂಪುರದಲ್ಲಿ ಯಾವ್ದೋ ಕಿತ್ತೋಗಿರೋ ಒಂದ್ ಚಾನೆಲ್ ಹಾಕೊಂಬಿಟ್ರೆ ನೀನೇನ್ ಡಾನ್ ಏನಲ್ಲೇ? ನೀನೇನ್ ಡಾನ ಮಗನೇ? ಬೇರೆ ಕತೆ ಆಗತ್ತೆ. ಕಾನೂನಿಗೆ ಮರ್ಯಾದೆ ಕೊಡೋರು ನಾವೆಲ್ಲ. ಇನ್ನ ನೀನ್ ನೋಡಿಲ್ಲ. ಹಲ್ಕಟ್ ಯಡಿಯೂರಪ್ಪ ಕೇಸ್ ಹಾಕ್ದಾಗ ಊರ್ ಬಿಟ್ಟು ಓಡೋಗಿದ್ದೆ, ಒಂದು ದೊಡ್ಡ ಕಳ್ಳಂತರ. ಯಾಕೆ ಆವತ್ತು ಧೈರ್ಯ ಇರ್ಲಿಲ್ವಾ? ಆವತ್ತು ಬಾ ಅಂತ ಹೇಳಕ್ಕಾಗಿರ್ಲಿಲ್ಲ. ಯಡಿಯೂರಪ್ಪ ಕಣ್ ಚೆನ್ನಾಗ್ ಗುಮ್ದ. ಹೆಂಗ್ ಗುಮ್ದ ಅಂದ್ರೆ ಮಗನೇ ಫ್ಲೈಟ್ ಹತ್ತಿ ಓಡೋಗಿದ್ದೆ. ಎಲ್ಲ server down, power TV shut down. ಈಗ ಮೇಕಿ ಸರ್ಕಲ್ ಅಲ್ಲಿ ಸದಾಶಿವನಗರದಲ್ಲಿ ಭಿಕ್ಷೆ ಬೇಡ್ಕೊಂಬಂದು ಆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಹಣದಲ್ಲಿ ಮನೆ. ನಿನ್ ನಿನ್ನ ಯೋಗ್ಯತೆ ನಮಗ್ ಗೊತ್ತಿಲ್ವಾ? ನಾವು ಹೋರಾಟ ಮಾಡ್ತೀವಿ, ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ. ಕೇಳು, ಅದೇ ಸದಾಶಿವನಗರದನ್ ಕೇಳು. ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ದೆ, ಒಂದ್ ರೂಪಾಯಿ ಮುಟ್ಟಿಲ್ಲ. ಅದಲ್ಲೇ ಸ್ವಾಭಿಮಾನದಿಂದ ಮಾಡಿದ್ದು. ನಿಂತರ ಪ್ರತಿ ಪದವನ್ನ, ಪ್ರತಿ ಮೈಕನ್ನ, ಪ್ರತಿ ಪ್ರತಿ ಲೈವ್ ಅನ್ನ ಮಾರ್ಕೊಳೋ ಮಟ್ಟಕ್ಕಿಲ್ಲ. ಯಾವ ಸೀಮೆ? ಏ ಅದ್ ಯಾವ್ದೋ ಒಂದ್ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗ್ರಾಡ್ತೀಯಲ್ಲ ನೀನ್ ಲೇ. ಅಂತ ಟಿವಿ ಚಾನೆಲ್ ಹತ್ತು ಮಾಡ್ಕೊಡ್ತೀನಿ ಬೇಕ, I I fund ಮಗನೇ. ನಮ್ಮ ಹತ್ರ ನಮ್ಮ ಹತ್ರನೂ ದುಡ್ಡಿದೆ, ನಮ್ಮ ಹತ್ರನೂ ಹಣ ಇದೆ. ನಿಂತರ ಹಲ್ಕ ಹಲ್ಕ ಭಾಷೆ ಮಾತಾಡ್ಬೇಕೇನಾ? ಹಲ್ಕ ಭಾಷೆ ಮಾತಾಡ್ಬೇಕಾ? ಯಾವ ಸೀಮೆ ಗಂಡ್ಸೋ ನೀನು? ಯಾವ ಸೀಮೆ ಗಂಡ್ಸು? ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ ನಿಮ್ಮ ಚಾನೆಲ್ ಅಲ್ಲಿ? ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ? ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ? ತೋರ್ಸ್ಲ ನಾನು? ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಮನೆ ಮಾಡ್ಕೊಟ್ಟಿರೋದು, ಫ್ಲಾಟ್ ಮಾಡ್ಕೊಟ್ಟಿರೋದು ಎಕ್ಸ್ಪೋಸ್ ಮಾಡ್ಲಾ? ಯಾರಿಗ್ ಮಾಡ್ಕೊಟ್ಟಿದ್ಯಾ? ನಿನ್ನ ಆತ್ಮನ ಕೇಳ್ಕೊ. ಏನೋ ಒಂದು ಒಂದು ಕಿತ್ತೋಗಿರೋ ಚಾನೆಲ್ ಮಾಡ್ಕೊಂಬಿಟ್ಟು ಒಂದ್ ಮೈಕ್ ಇಟ್ಕೊಂಬಿಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರೋದು ಯಾರಿಗ ಹೇಳ್ತಾ ಇಲ್ಲ ಮಾತಲ್ಲ? ಏ ರಾಕೇಶ್ ಶೆಟ್ಟಿ, ಯಾರಿಗ ಹೇಳ್ತೀನಿ ನಿನ್ನ ಮಾತನ್ನ? ಮಗನೇ ಎಚ್ಚರವಾಗಿರೋ. ನಿಮ್ಮಪ್ಪಂದೆಲ್ಲ ಕರ್ನಾಟಕ ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು. ಭಿಕ್ಷೆ ಏನೋ ಬಾಯಲ್ಲಿ ಮಾತು ನಿಂದು? ಏನ್ ಯಾರು ಕೇಳಬಾರ್ದ? ಎಷ್ಟು ಇಸ್ಕೊಂಬಂದೆ ಅವ್ರ ಹತ್ರ? ಎಷ್ಟ ಇಸ್ಕೊಂಬಂದೆ? ಕುಡಿ ಅವ್ರ ಹುಚ್ಚೆ ದಿನ ಡ್ರಮ್ ಅಲ್ಲಿ ಅವ್ರು ಹತ್ಕೊಂಡು ತಲೆ ಮೇಲೆ ಹಾಕೋ. ನಮ್ಗೇನಾಗಬೇಕಾಗೈತೆ? ನಾವು ನ್ಯಾಯನ ಕೇಳ್ತಾ ಇದ್ದೀವಿ. ನಾವ್ ಯಾರು ಅನ್ಯಾಯನ ಸಹಿಸ್ಕೊಳಲ್ಲ. ನಮಗೆ ನ್ಯಾಯ ಬೇಕು. ಎಸ್ ಐ ಟಿ ಮಾಡಿದ್ದಾರೆ ಸರ್ಕಾರ, ತನಿಖೆ ಮಾಡ್ತಾ ಇದ್ದಾರೆ. ಎರಡು ಮುಚ್ಕೊಂಡಿರಲ್ಲ, ನವರಂಧ್ರಗಳನ್ನ ಮುಚ್ಕೊಂಡಿರೋ ಮಗನೇ. ನಿನ್ ಒಬ್ಬನ್ಗೆಲ್ಲ ಕೇಳಕ್ ಬರೋದು, ನಮಗೂ ಕೇಳಕ್ ಬರ್ತದೆ. ಕೇಳಲ್ಲ, ಕಾದು ಬಿಡ್ತೀವಿ ನಿನ್ಗೆ. ಒಳ್ಳೆ ಬನ್ನಿದ್ದಂಗಿದ್ಯಾ ಮಗನೇ, ಇಷ್ಟಿಷ್ಟು ದಪ್ಪ ಮುಖ, ಬಾಡಿ, ನಿನ್ನ ಮುಖ ನೋಡ್ಕೋ. ಅನ್ಯಾಯ ಮಾಡಿ ಏಯ್ ನಿನ್ನ ಚಾನಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮು ಸೇಲ್ ಮಾಡ್ಕೊಂತೀಯ. ಆತ್ಮ ಮುಟ್ಕೊಂಡು ಹೇಳೋ, ನೀನ್ ಮಾರಾಟ ಮಾಡ್ಕೊಂಡಲ್ಲ ಅಂತ. ದೇವೇ ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ವಸೂಲಿ ಮಾಡಕ್ಕೆ, ಒಳ್ಳೆ ಮನೆ ಕಟ್ಕೊಳಕ್ಕೆ, ನಿನ್ನ ಸಾಲಗಳನ್ನ ತೀರ್ಸ್ಕೊಳಕ್ಕೆ, ನಿನ್ನ ಜಿಂದಗಿ ಮಜಾ ಮಾಡಕ್ಕೆ ಮಾಡ್ಕೊಟ್ಟಿದ್ಯಲ್ಲ ಫ್ಲಾಟ್ಗಳು. ಹೇಳ ಯಾರು ಮಾಡ್ಕೊಟ್ಟಿದ್ಯಾ ಅಂತ? ಏಯ್ ನಿನ್ನ ಚಾನಲ್ ಇಲ್ಲೋರ್ಗೆ ಫ್ಲಾಟ್ಗಳು ಮಾಡ್ಕೊಟ್ಟಿದ್ಯಾ? ಯಾರಿಗ್ ಮಾಡ್ಕೊಟ್ಟಿದ್ಯಾ ಹೇಳ ನಾನು? ಹರಾಜ್ ಹಾಕ್ಬಿಡ್ತೀನಿ ನಿನ್ನ, ಎಚ್ಚರವಾಗಿರಲೇ. ಕೆಟ್ಟ ನೀನು ನೀನು ಏನ್ ಬೇಕಾದ್ರೆ ಮಾತಾಡು, ಕೆಟ್ಟ ಮಾತು ಯಾಕೋ ಬಳಸ್ಯಾ? ಯಾರೋ ನೀನ್ ಬಳ್ಸಕ್ಕೆ? ಏಯ್ ಯಾರೋ ನೀನ್ ಬಳ್ಸಕ್ಕೆ? ಲೇ ತೋರ್ಸ್ಬೇಕಾ ನಿನ್ ನಿಜವಾದ ನಿನ್ನ ಯೋಗ್ಯತೆ ತೋರ್ಸ್ಲಾ? ಮನೆ ಮನೆ ನಿನ್ನ ಮನೆ ಫೋಟೋ ಇಡೀ ಕರ್ನಾಟಕ ಎಲ್ಲ ಹಂಚ್ಕೊಂಡಿದೆ. ಆ ಆ ಮನೆ ಕಟ್ಟಬೇಕಾದ್ರೆ ಕನಿಷ್ಠ ಇಪ್ಪತ್ತೈದು ಕೋಟಿ ಬಂತು. ಹೇಳ್ತ್ಯಾ ಯಾ ಯಾರು ಕೊಟ್ರು ಅದಕ್ಕೆ ಅಂತ ಹೇಳಕ್ಕಾಗತ್ತೇನಾ? ಮಹೇಶ್ ತಿಮ್ರೋಡಿ ಬಗ್ಗೆ ಮಾತಾಡ್ತೀಯಾ? ಮಾತಾಡ್ಕೋ. ನೀನ್ ನೀನೇನು? What are you? ನೀನೇನು ನೀನೇನು ನೀನ್ ದೊಡ್ಡ ಸಾಚಾನ? ಸತ್ಯ ಹರಿಶ್ಚಂದ್ರ ತುಂಡ?
ದೇವೇಗೌಡರು ಫ್ಯಾಮಿಲಿನ ಕೆಟ್ಟದ್ದೇ ಮಾಡಿದ್ರೆ ನ್ಯಾಯಾಲಯ ಶಿಕ್ಷೆ ಕೊಟ್ಟಿದ್ದೆ, ನಾವೆಲ್ಲ ಸಹಮತ ಇದೆ. ನಾನೊಬ್ಬ ಗೌಡನಾಗಿ ತಪ್ಪು ಮಾಡಿದ್ರು ಕೂಡ ನಾವು ಕೂಡ ವಿರೋಧ ಮಾಡಿದ್ದೇವೆ, ನಿಂತರ ವ್ಯಾಪಾರ ಮಾಡಿಲ್ಲ. ಏಯ್, ನಿನ್ನ ಚಾನೆಲ್ ಬರೋ ಪ್ರತಿ ಕಂಟೆಂಟು ನೀನ್ ಮಾರಾಟ ಮಾಡ್ಕೊಡಲ್ಲ, ನೀನೊಬ್ಬ ಮಾರಾಟಗಾರ ಅಲ್ವಾ? ಯಾವ ಯಾವ ನಾಲಿಗೆಲ್ ಕೇಳ್ತಾ ಇದೆಯೋ? ಎಷ್ಟು ಇಸ್ಕೊಂಬಂದೆ ಅಲ್ಲಿ? ನೀನೊಬ್ಬ ನೀನೊಬ್ಬ ಬ್ರೋಕರ್ ಅಂತ ಗೊತ್ತು. ಮನಸ್ಸುಗಳನ್ನ, ಆತ್ಮಸಾಕ್ಷಿನ, ಸತ್ಯವನ್ನ ಅಡಮಾನ ಇಟ್ಟು ದುಡ್ಡು ಮಾಡ್ಕೊಂಡು ಬೊಗಳೋ ಬ್ರೋಕರ್ ಅಂತ ಗೊತ್ತು ನಮ್ಗೆ. ಯಾವ ಸೀಮೆ ಯಾವ ಸೀಮೆ ನಿನ್ನ ಚಾನೆಲ್ ಅಂತ ಹತ್ತು ಚಾನೆಲ್ ಮಾಡಿ ತೋರಿಸ್ತೀನಿ. ನನ್ಗೆ ಯಾವನೋ ಹೇಳ್ದ ಬಿ ಎಂ ಡಬ್ಲ್ಯೂ ತಗೊಂಡ ಅಂತ ಹೇಳ್ದೆ, ಅರ್ಧ ಡಜನ್ ಬಿ ಎಂ ಡಬ್ಲ್ಯೂ ಅಂತ. ಮಗನೇ ತಂದು ನಿಲ್ಸಿ ತೋರ್ಸಿದೀನಿ. ನಿನ್ನ ಚಾನೆಲ್ ಅಂತ ಅರ್ಧ ಡಜನ್ ಚಾನೆಲ್ನ ನಾನು ಆರು ತಿಂಗಳು ಮಾಡಿ ತೋರಿಸ್ತೀನಿ. ಯಾವ ಸೀಮೆ ಚಾನೆಲ್ ಇಟ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು? ನೀನ್ ಯಾವನಲ್ಲೇ ಕೆಟ್ಟ ಭಾಷೆ ಬಳಸಕ್ ನೀನ್ ಯಾವನಲ್ಲೇ? ಏಯ್ ಎಚ್ಚರ, ಹುಷಾರ್. ಕೆಂಪೇಗೌಡನ್ ಪಾಳ್ಯಗಾರ್ ಬೆಂಗಳೂರಿದು ಮಗನೇ, ನೀನ್ ಜೀವನ ಮಾಡ್ತಾರದು ಕೆಂಪೇಗೌ ಬೆಂಗಳೂರಿನ ಕೆಂಪೇಗೌಡನ ಮಗನೇ. ಎಲ್ಲಿಂದನೋ ಬಂದು ನೀನು ಭಾಷೆ ಏನೋ ನಿಂದು, ರೌಡಿನೇನೋ ನೀನು? ಬಾರೋ ಬಾರೋ, ಎಲ್ಲಿಗೆ ಬರ್ತೀಯ ಬಾರೋ, ನಾನ್ ಬರ್ತೀನಿ ಬಾರಲೈ. ಮಹೇಶ್ ತಿಮ್ರೋಡಿನೂ ಬೇಡ, ಅವನು ಬೇಡ, ನಾನ್ ಬರ್ತೀನಿ ಬಾ. ನೀನ್ ನನ್ ಫೇಸ್ ಮಾಡು. ರಾಸ್ಕಲ್ ತಗೊಂಬಂದು ನೀನ್ ಯಾವನ ಜರ್ನಲಿಸ್ಟ್ ಅಂತ ಹೇಳಿದ್ದು? ಯಾವ ಸೀಮೆ ಜರ್ನಲಿಸ್ಟ್ ನೀನು? ಮಾತೆತ್ತರೆ ತಾಯಿನ ಸೂಳೆ ಅನ್ನೋದು, ಮಾತೆತ್ತರೆ ವ್ಯಭಿಚಾರಿ ಅನ್ನೋದು, ಎಷ್ಟ್ ಜನಕ್ಕೆ ಹುಟ್ಟಿದೆ ಅನ್ನೋದು, ಹುಚ್ಚೆ ಆ ಮಾಡ್ಕೋ. ಹುಚ್ಚೆ ಏನು ಅವ್ರದ್ದು ಟಾಯ್ಲೆಟ್ ತಲೆ ಮೇಲೆ ಹಾಕೋ, ಬೇಡ ಅಂದನ್ ಯಾವನು, ಯಾಕಂತ ತಿಂದಿದ್ಯಲ್ಲ ನೀನು. ಆ ದೇವೇಗೌಡರನ್ನ ಫ್ಯಾಮಿಲಿನ ಎಕ್ಸ್ಪೋಸ್ ಮಾಡ್ಬೇಕಾರೆ ಅಲ್ಲಿ ಹೋಗಿ ಸದಾಶಿವನಗರದಲ್ಲಿ ಏನೇನ್ ಭಿಕ್ಷೆ ಬೇಡಿ ಇಸ್ಕೊಂಬಂದೆ ಇಡೀ ಜನರು ಗೊತ್ತಿದೆ. ಆ ಭಿಕ್ಷೆ ಇಸ್ಕೊಂಬಂದೆ ಆ ಮನೆ ಕಟ್ಟಿರೋದ್ ನೀನು. ಯಾರ್ಯಾರಿಗೋ ಮಾಡ್ಕೊಟ್ಟಿದ್ಯಾ? ನಿಮ್ ಚಾನೆಲ್ ಅಲ್ಲಿ ಯಾರ್ಯಾರಿಗೆ ಮನೆಗಳು ಮಾಡ್ಕೊಟ್ಟಿದ್ಯಾ ಹೇಳ? ನಿನ್ಗೂ ಅವ್ರಿಗೂ ಏನ್ ರಿಲೇಶನ್ಶಿಪ್ ಹೇಳ್ಬೇಕೇನಾ ಮಗನೇ? ಎಚ್ಚರವಾಗಿರೋ. ಓಹೋ, ಏನೋ ದೊಡ್ಡದಾಗಿ ಬಂದ್ಬಿಟ್ಟ, ಏನ್ ಡಾನ್ ಇವನು ಕರ್ನಾಟಕಕ್ಕೆ. ನಾವು ಮಾತಾಡ್ತೀವಿ, ಆದರೆ ನೈತಿಕತೆ ಇದೆ. ನಾವ್ ಯಾರ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಬರಲ್ಲ. ಎಸ್ ಐ ಟಿ ಮಾಡ್ತಾ ಇದೆ, ನಾವು ಮುಚ್ಕೊಂಡಿದ್ದೀವಿ. ನೀನು ಮುಚ್ಕೊಂಡಿರಲ್ಲ. ಏ ರಾಕೇಶ್ ಶೆಟ್ಟಿ, ಮುಚ್ಕೊಂಡಿರೋ ಮಗನೇ. ಏನ್ ನೀನೇನ್ ರೌಡಿನೇನಲ್ಲ? ರೌಡಿನೇನೋ ನೀನು? ಯಾವ ಸೀಮೆ ರೌಡಿನೋ ನೀನು? ಯಾವ ಸೀಮೆ ರೌಡಿ ನೀನು? ರೌಡಿಗಳಿಗೆ ಬೆಂಡೆತ್ತಿ ಗುಂಡ ಹಾಕ್ತಕ್ಕೆ ಒಳಗಡೆ ಹಾಕ್ತಾರೆ. ನೀನ್ ಯಾವ ಸೀಮೆ ರೌಡಿ ಲೈ ಮಗನೇ? ಎಚ್ಚರವಾಗಿರೋ.
ಬೆಂಗಳೂರು ಕೆಂಪೇಗೌಡರು ಕಟ್ಟಿರೋದು ಅಂತ ಬೆಂಗಳೂರಲ್ಲಿ ಯಶವಂತಪುರದಲ್ಲಿ ಅವ್ರ ಇವ್ರನ್ನ ಮುಂಡ ಮುಚ್ಚಿ ಚಾನೆಲ್ ಮಾಡ್ಕೊಂಡಿದ್ಯಾ ಅಂತ ಕಿತ್ತೋಗಿರೋ ಚಾನೆಲ್. ನಾನು ಹೇಳ್ತಲ್ಲ, ಅರ್ಧ ಡಜನ್ ಚಾನೆಲ್ ಮಾಡಿ ನಿಲ್ಸ್ತೀನಿ ಮಗನೇ, ನಾವ್ಯಾರು ಮಾತಾಡಲ್ಲ. ಏನ್ ಭಾಷೆ ನಿಂದು? ಯಾಕೋ ತಾಯಿ ಬಗ್ಗೆ ಮಾತಾಡ್ತೀಯಾ? ಏ ಹಲ್ಕಟ್, ಯಾಕೆ ತಾಯಿ ಬಗ್ಗೆ ಮಾತಾಡ್ತೀಯಾ? ನಿನ್ಗೂ ಆ ಮಹೇಶ್ ತಿಮ್ರೋಡಿಗೂ ಆ ಆ ಅವನಿಗಿದ್ರೆ ಅವ್ರ ಬಗ್ಗೆ ಏನ್ ಬೇಕಾದ್ರೆ ಮಾತಾಡ್ಕೋ. ಮಿಂಡ್ರು ಕುಡ್ದೋನು ಸೊ ಏನೋ ಸೂಳೆ ಮ- ಏನೋ ಇದು ಭಾಷೆ? ಒಂದು ತಾಯಿ ಅಂದ್ರೆ ಮರ್ಯಾದಿಲ್ವಾ? ಮರ್ಯಾದಿಲ್ವೇನೋ? ಏಯ್, ಮರ್ಯಾದಿಲ್ವಾ? ಯಾವ ಸೀಮೆ ಗಂಡ್ಸಲ್ಲ ನಿನ್ ಲೇ? ಏಯ್, ಕೆಂಪೇಗೌಡ ಕಟ್ಟಿರೋ ಬೆಂಗಳೂರಲ್ಲಿ ಇದ್ಯಾ ರಾಕೇಶ್ ಶೆಟ್ಟಿ, ಅರ್ಥ ಮಾಡ್ಕೋ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ, ಕಾನೂನು ಬದುಕಿದೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಇದಾರೆ. ನಿನಗೆ ಮಾತಾಡ್ಬೇಕು ಅಂದ್ರೆ ಪ್ರಶ್ನೆ ಮಾಡು, ನಮ್ಗೇನು ಸಮಸ್ಯೆ ಇಲ್ಲ. ಆದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಖಂಡಿತ ಇದನ್ನ ಸಿ ಟಿ ರವಿಗೆ ತೋರಿಸಿದ್ದೆ, ಇದ್ರಲ್ಲೇ ಪೂಜೆ ಮಾಡ್ಬೇಕಾಗತ್ತೆ. ನೀನೇನು ಅನ್ಕೊಂಡಿದ್ಯಾ? ನಿನ್ ಒಬ್ಬನಿಗೆ ಮಾತಾಡಕ್ ಬರೋದು? ಟ್ವೆಲ್ ಸೈಜ್ ಬಾಟ ಹೊಡೆದ್ರೆ, ಇದ್ರಲ್ಲಿ ಹೊಡೆದ್ರೆ ಮೈಯಲ್ಲಿರೋ ಚರ್ಮ ಕಿತ್ತೋಗುತ್ತೆ. ಯಾರಿಗ ಹೇಳ್ತೀಯ? ಯಾರಿಗ ಹೇಳ್ತೀಯ? ನಾವು ಹೋರಾಟ ಮಾಡ್ತಾ ಇದೀವಿ. ನೀನ್ ಬೇಕಾರೆ ಅವ್ರ ಉಚ್ಚೆ ಕುಡಿ, ಬೇಡ ಅಂದ್ರೆ ಯಾರು ತಗೊಂಬಂದು ಇವನ್ ಯಾರೋ ದೊಣ್ಣೆ ನಾಯಕ ಬಂದ್ಬಿಟ್ಟ ಇಲ್ಲಿ ಹೇಳಕ್. ಇಲ್ಲಿ ಏನೋ ಕೆಟ್ಟ ಭಾಷೆ ಬಳಸೋದ್ ನೀನು? ಯಾವ ಯಾವ ತಾಯಿ ಬಗ್ಗೆ ಯಾಕೋ ಮಾತಾಡ್ತೀಯ ನೀನು? ಏನೋ ಆ ಕಿತ್ತೋಗಿರೋ ಚಾನೆಲ್ ಮಾಡ್ಬಿಟ್ಟು ನಿನ್ನ ಹತ್ರ ತಾರು ಇನೋವಾ ಆ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿ ಮನೆಯಲ್ಲಿ ನಮ್ಮ ಆಸ್ತಿ ಎಲ್ಲ ಮಾಡಿದ್ರೆ ಐನೂರು ಕೋಟಿ ರೂಪಾಯಿ ಆಸ್ತಿ ಐತೆ ಬಾರೋ. ನೀನ್ ಯಾವ ದೊಡ್ಡ ಮನುಷ್ಯ ನೀನು? ನೀನಾದ್ರೂ ಅವ್ರ ಇವ್ರನ್ನ ಮುಂಡ ಮುಚ್ಚಿ ಸಂಪಾದನೆ ಮಾಡಿದ್ಯಾ? ಅಲ್ಲೆಲ್ಲೋ ಆ ಮೇಕೆ ಸರ್ಕಲ್ ಹತ್ರ ಹೋಗಿ ಭಿಕ್ಷೆ ಬೇಡ್ಕೊಂಡು ಕೊಡಿ ಸಾರ್, ಕೊಡಿ ಸಾರ್, ದೇವೇಗೌಡರನ್ನ ಎಕ್ಸ್ಪೋಸ್ ಮಾಡ್ತೇನೆ, ಕೊಡಿ ಸಾರ್, ಕೊಡಿ ಸಾರ್, ಕೊಡಿ ಸಾರ್, ಮಾಡ್ಬಿಟ್ಟೆ ಕೊಡಿ ಸಾರ್, ಐವತ್ ಲಕ್ಷ, ಎರಡು ಕೋಟಿ, ಒಂದ್ ಕೋಟಿ. ಮಗನೇ, ನನ್ನ ಹತ್ರ ಎಲ್ಲಾ ಲೆಕ್ಕಾಚಾರ ಇದೆ. ಕೊಟ್ಟವನು ಎಕ್ಸ್ಪೋಸ್ ಆಗ್ತಾನೆ, ನೀನು ಎಕ್ಸ್ಪೋಸ್ ಆಗ್ಬಿಡ್ತೀಯ. ನೀನ್ ಇಸ್ಕೊಂಡ್ ಬಂದಿದ್ಯಾ, ಅವ್ನು ಕೊಟ್ಟವನೇ. ಅಟ್ಲೀಸ್ಟ್ ನಮ್ಗೆ ಡೀಟೇಲ್ಸ್ ಗೊತ್ತಿದೆ. ನೀನು ಆ ಮನೆ ಕಟ್ಟಬೇಕಾರೆ ಆ ದೇವೇಗೌಡ್ರನ್ನ ಬೀದಿನಲ್ಲಿ ಹರಾಜ್ ಹಾಕಿ, ನಿನ್ ಚಾನೆಲ್ ಅಲ್ಲಿ ಹರಾಜ್ ಹಾಕಿ, ಅವ್ರೇನೋ ಪಾಪ ಮಾಡಿದ್ರೆ ಅವ್ರು ತುಂಬ್ಕೊಂಡು ಹೋಗ್ಲಿ. ಬಟ್ ಅವ್ರ ಪಾಪನ ನಿನ್ನ ಬಾಯಲ್ಲಿ, ನಿನ್ನ ತೀಟೆಗೆ ಆ ಮನೆ ಕಟ್ಟಿದ್ಯಲ್ಲ, ಪಾಪದ ದುಡ್ಡು ಖಂಡಿತ ಉದ್ಧಾರ ಆಗಲ್ಲ ನೀನು.